ನಿಮಗೆ PCOS ಅಥವಾ PCOD hormone imbalance ಇದ್ದಾಗ ನಿಮ್ಮ ತೂಕ ಕಡಿಮೆ ಆಗೋದಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇರುತ್ತೆ. ಇದಕ್ಕೆ 3 ಕಾರಣ ಇದೆ. ಮೊದಲನೇದು, ನಿಮ್ಮಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಇರಬೇಕು. ಎರಡನೇದು, ಕಾರ್ಟಿಸೋಲ್ ಹಾರ್ಮೋನು ತುಂಬಾನೇ ಇರಬೇಕು. ಮೂರನೇದು, ನೀವು ನಿಮ್ಮ ಮೀಲ್ಸ್ ಅನ್ನ ಸ್ಕಿಪ್ ಮಾಡ್ತಾ ಇರಬೇಕು. ಇದಕ್ಕೆ ಪರಿಹಾರ ಏನು? ನೀವು ಮೊದಲು ಪೌಷ್ಟಿಕಾಂಶಯುಕ್ತ ಆಹಾರವನ್ನ ತಗೋಬೇಕು. ಎರಡನೇದು, ಸ್ಟ್ರೆಸ್ ಅನ್ನ ಕಮ್ಮಿ ಮಾಡ್ಕೋಬೇಕು. ಮೂರನೇದು, ಟೈಮ್ಗೆ ಕರೆಕ್ಟಾಗಿ ಉತ್ತಮವಾದ ನಿಮ್ಮ ಪ್ರಕೃತಿಗೆ ತಕ್ಕಂತಹ ಆಹಾರವನ್ನ ಉಪಯೋಗಿಸ್ಕೋಬೇಕು. ಇದೇ ಥರ ಆಯುರ್ವೇದ ತತ್ವಗಳ ಮುಖಾಂತರ ತಮ್ಮ ಒಂದು ತೂಕವನ್ನ ಕರೆಕ್ಟಾಗಿ ಮಾಡಿಕೊಂಡು ತಿಂಗಳಿಗೆ ಸರಿಯಾಗಿ ಹೇಗೆ ಮುಟ್ಟಾಗ್ತಾ ಇದ್ದಾರೆ ನಮ್ಮ ಹೆಣ್ಮಕ್ಳುಗಳು ನೀವೇ ನೋಡಿ. ನಿಮಗೂ ಸಹ ಇದೇ ಥರ ಫಲಿತಾಂಶ ಬೇಕು ಅಂತಂದರೆ ನಮ್ಮ ಮೂಲಿಕಾ ಆಯುರ್ವೇದ ಅಕಾಡೆಮಿಯಿಂದ ನಡೆಸುವಂತಹ 3 ದಿನದ PCOS PCOD reversing ವರ್ಕ್ಶಾಪ್ಗೆ ನೀವು ರಿಜಿಸ್ಟರ್ ಆಗಿ, ರಿಜಿಸ್ಟ್ರೇಷನ್ ಲಿಂಕು ಇಲ್ಲೇ ಕೆಳಗಡೆ ಕೊಟ್ಟಿದ್ದೇನೆ. YES ಅಂತ ಕಮೆಂಟ್ ಮಾಡಿ, ನಾವು ನಿಮಗೆ ಲಿಂಕನ್ನು ಕಳಿಸ್ಕೊಡ್ತೀವಿ.